ನಮಸ್ಕಾರ, Geeta aduge ಚಾನೆಲ್ಗೆ ಸ್ವಾಗತ. ನಾವಿವತ್ತು ಕುಚ್ಚುಕಡುಬು ಮತ್ತು ಬೆಲ್ಲದ ಬೇಳೆ ಮಾಡೋದನ್ನ ನೋಡ್ಕೊಂಬರೋಣ ಬನ್ನಿ. ಬೇಕಾಗಿರುವ ಸಾಮಗ್ರಿಗಳು: ತೊಗರಿಬೇಳೆ, ಏಲಕ್ಕಿ, ಬೆಲ್ಲ ಮತ್ತು ಗೋಧಿ ಹಿಟ್ಟು. ಗ್ಲಾಸ್ ತೊಗರಿಬೇಳೆ ತಗೊಂಡಿದ್ದೀನಿ. ಕಡಲೆಬೇಳೆಯಿಂದ ಮಾಡೋರು ಕಡಲೆಬೇಳೆಯಿಂದ ಮಾಡ್ತಾರ. ನಾವೀಗ ಕುಕ್ಕರ್ಗೆ ಕುಕ್ಕರ್ ತಗೊಂಡು ಅದರಲ್ಲಿ ಬೇಳೆ ಹಾಕೊಂಡು ಕುದಿಲಿಕ್ಕೆ ಇಡೋಣ. ಒಂದೂವರೆ ಗ್ಲಾಸ್ ನೀರು ತಗೊಂಡು ತೊಗರಿಬೇಳೆ ಹಾಕಿ ಕುಕ್ಕರ್ನಲ್ಲಿ ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ಕುಕ್ಕರ್ನ ಮುಚ್ಚಿಬಿಟ್ಟು ಕುದಿಲಿಕ್ಕೆ ಇಡ್ತೀನಿ. ಈಗ ಸ್ಟೋವ್ ಹಚ್ಚಿ ಬೇಳೆಯನ್ನ ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ಇದು ಕುದಿಯುವಷ್ಟರಲ್ಲಿ ನಾವು ಗೋಧಿ ಹಿಟ್ಟನ್ನ ಹಾಕೊಂಡು ರೆಡಿ ಮಾಡ್ಕೊಳ್ಳೋಣ. ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ ಮತ್ತು ಎಣ್ಣೆಯನ್ನ ಹಾಕ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನ ನಾದ್ಕೊಂತೀನಿ. ಈಗ ಸರಿಯಾಗಿ ಹಿಟ್ಟು ನಾದ್ಕೋಬೇಕು. ಈಗ ಹಿಟ್ಟು ಹಿಟ್ಟು ನಾದ್ಕೊಂಡಿರೋದು ಆಗಿದೆ. ಇದನ್ನ ಮುಚ್ಚಿಟ್ಬಿಡೋಣ. ಇದು ಸ್ವಲ್ಪ ನೆನಿಬೇಕು ಹಿಟ್ಟು ನಾದ್ಕೊಂಡಿರೋದು. ಈಗ ಇದು ಉಗಿ ಹೋದ ತಕ್ಷಣ ಇದಕ್ಕೆ ಬೆಲ್ಲ ಹಾಗೂ ಏಲಕ್ಕಿ ಹಾಕಿ ಕಲಸ್ಕೊಂಡು ಮತ್ತೆ ಕುದಿಲಿಕ್ಕೆ ಇಡಬೇಕು. ಬೇಳೆ ಕುದ್ದಿದೆ, ಇದನ್ನ ಮುಗಿಸ್ಕೊಂತ ಇದ್ದೀನಿ. ಗ್ಲಾಸ್ ತೊಗರಿ ಬೇಳೆಗೆ ಒಂದು ಎರಡು ಗ್ಲಾಸ್ ಬೆಲ್ಲ ಹಾಕ್ತಾ ಇದ್ದೀನಿ. ನಮಗೆ ಬೆಲ್ಲ ಜಾಸ್ತಿ ತಿಂತಾರೆ, ಬೆಲ್ಲ ಜಾಸ್ತಿ ಹಾಕ್ತಾ ಇದ್ದೀನಿ. ಇದನ್ನ ಮುಗಿಸ್ಕೊಂಡು ಮತ್ತೆ ಕುದಿಲಿಕ್ಕೆ ಇಡಬೇಕು. ಕಲಸ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಬೆರೆಸ್ಕೊಂಡು ಇನ್ನೊಂದು ಸ್ವಲ್ಪ ಕುದಿಲಿಕ್ಕೆ ಇಡಬೇಕು. ಈಗ ಮತ್ತಷ್ಟು ಇನ್ನೂ ಒಂದು ಕುದಿ ಕುದಿಬೇಕು. ಆ ನಂತರ ಏಲಕ್ಕಿ ಹಾಕಿ ಕಲಸಬೇಕು. ಏಲಕ್ಕಿ ಜಜ್ಕೊಂತ ಇದ್ದೀನಿ.
ಈಗ ಏಲಕ್ಕಿ ಪೌಡರ್ ಹಾಕ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಕುದಿ ಕುದ್ರೆ ಸಾಕು, ಬೆಲ್ಲದ ಬೇಳೆ ರೆಡಿ ಆಗ್ತದೆ. ಈಗ ಸಣ್ಣಗೆ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಈಗ ಕಡುಬು ಲಟ್ಟಿಸ್ಕೊಂಡು ಬರೋಣ. ಮುಚ್ಚಿ ಇಟ್ಬಿಟ್ಟು ಈಗ ಹಿಟ್ಟು ನೆನೆದು ರೆಡಿಯಾಗಿದೆ. ಈಗ ಕಡುಬು ಕುಚ್ಚಲಿಕ್ಕೆ ನೀರು ತಗೊಂಡಿದ್ದೀನಿ, ಅರ್ಧ ದಬರಿ ನೀರು ತಗೊಂಡಿದ್ದೀನಿ. ನೀರು ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಇದು ನೀರು ಹೋದಾಡಿಂದ ಈ ಕಡುಬನ್ನು ಲಟ್ಟಿಸ್ಕೊಂಡು ಇದರಲ್ಲಿ ಕುಚ್ಕೋಬೇಕು. ಹಿಟ್ಟನ್ನ ನಾದ್ಕೊಂತ ಇದ್ದೀನಿ, ಸರಿಯಾಗಿ ನಾ ನೆನೆದಿದೆ. ಈಗ ಹುಳ್ಳಿ ಮಾಡಿಕೊಂಡು ಕಡುಬು ಲಟ್ಟಿಸ್ಕೊಳ್ಳೋಣ. ಈಗ ಎಣ್ಣೆ ಹಚ್ಕೊಂಡು ಈ ತರನಾಗಿ ಲಟ್ಟಿಸ್ಕೋಬೇಕು. ಹೀಗೆ ಮಾಡಿ ಈ ತರ ಇಡಬೇಕು. ಇಷ್ಟು ಸಣ್ಣ ಲಟ್ಟಿಸ್ಕೊಂಡು ಹಿಂಗೆ ಮಡಚ್ಕೊಂಡು ಈ ತರನಾಗಿ ತುಂಬಾ ಸರಳವಾಗಿದೆ. ನೀರು ಹೋದಾಡಿ ರೆಡಿಯಾಗಿದೆ. ಈಗ ಇದರಲ್ಲಿ ಕಡುಬು ಹಾಕಿ ಕುಚ್ಕೊಂಡು ಬರಬೇಕು. ಈಗ ಒಂದೊಂದಾಗಿ ಕಡುಬು ಕುಚ್ಚೋದಿಕ್ಕೆ ಹಾಕ್ತಾ ಇದ್ದೀನಿ. ತುಂಬಾ ಸರಳವಾಗಿ ಮಾಡ್ಬೋದು, ಬಹಳ ತೊಂದರೆ ಏನಿಲ್ಲ. ಇವು ಕುದ್ದು ಮೇಲ್ ಬಂದ್ರೆ ಆಯ್ತು. ಎಲ್ಲಾ ಕಡುಬುಗಳು ಕುದ್ದು ಮೇಲ್ ಬರ್ತಾವಲ್ಲ, ಅವಾಗ ತೆಗೆದು ಬಿಡ್ಬೇಕು. ಒಂದಕ್ಕೊಂದು ಅಂಟ್ಕೋಬಾರ್ದಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಎಣ್ಣೆಯನ್ನ ಹಾಕ್ತಾ ಇದ್ದೀನಿ. ಇವು ಕುದ್ದು ಮೇಲ್ ಬಂದ್ರೆ ಕುದ್ದ ಕುದ್ದಿದ್ದಾವೆ ಅಂತ ಅರ್ಥ. ಅವಾಗ ನಾವು ತ ಕಡಿಗೆ ತಗೋಬೇಕು.
ಈ ಥರನಾಗಿ ಕುದ್ದು ಇವು ರೆಡಿ ಆಗ್ತವೆ. ಈ ಥರನಾಗಿ ಮೇಲ್ ಬರಬೇಕು ಕುದ್ದು. ಮುಂದೆ ಸಣ್ಣ ಇಡಬೇಕು. ಸರಿಯಾಗಿ ಕುದಿಸಿದರೆ ಕುದ್ದು ರೆಡಿ ಆಗ್ತವೆ. ಈ ಥರನಾಗಿ ಕಡುಬು ಮತ್ತು ಬೆಲ್ಲದ ಬೇಳೆ ರೆಡಿಯಾಗಿದೆ. ನಾನು ಬೆಲ್ಲದ ಬೇಳೆಯನ್ನು ಸರ್ವ್ ಮಾಡ್ತಾ ಇದ್ದೀನಿ. ಕಡುಬು ಮತ್ತು ಬೆಲ್ಲದ ಬೇಳೆ ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಕುಚ್ಚುಕಡುಬು ಮತ್ತು ಬೆಲ್ಲದ ಬೇಳೆ ರೆಡಿಯಾಗಿದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.